ನನ್ನ ವೈಯಕ್ತಿಕವಾಗಿ ಹುಟ್ಟುಹಬ್ಬ ಶುಭಾಶಯಗಳು ಕೇಳ್ತಾ, ಈ ವರ್ಷದಲ್ಲಿ ಈಗಷ್ಟೇ ಹದಿನೈದು ದಿವಸ ಹಿಂದೆ ಒಂದು ಗ್ರ್ಯಾಂಡ್ ಲಾಂಚ್ ಮಾಡಿದ್ರು ಆರ್ ಸಿ ಸ್ಟುಡಿಯೋಸ್ ಅಂತ ಹೇಳಿ. ಈ ವರ್ಷ ಐದು ಸಿನಿಮಾಗಳನ್ನ ಮಾಡಬೇಕು ಅಂತ ಹೇಳಿ ಎಲ್ಲಾನು ತಯಾರಿ ಮಾಡ್ಕೋತಿದ್ದಾರೆ ಹಂತ ಹಂತವಾಗಿ. ಎಲ್ಲಾನು ಕೂಡ ಒಂದೊಂದು ಪಿಕ್ಚರ್ ಶುರು ಆದಾಗ ಮಾಧ್ಯಮದ ಮಿತ್ರರಿಗೆ ಎಲ್ಲಾನು ಕೂಡ ಒಂದು ಮಾಹಿತಿಯನ್ನು ಕೊಡ್ತಾರೆ ಅಂತ ಹೇಳ್ತಾ, ಮತ್ತೊಮ್ಮೆ ಬಂದಿರುವಂಥ ಎಲ್ಲ ಸ್ನೇಹಿತರಿಗೆ ಸ್ವಾಗತ ಕೋರ್ತಾ, ಇವತ್ತಿನ ಮುಂದಿನ ಅಜೆಂಡಾ ಏನೇನು ಮಾಡ್ತಾರೆ ಚಂದ್ರು ಆರ್ ಸಿ ಸ್ಟುಡಿಯೋಸ್ ಇಂದ ಅಂತ ಹೇಳಿ ನಿರ್ಮಾಪಕ ಮತ್ತು ನಿರ್ದೇಶಕ ಚಂದ್ರು ಅವರು ನಾಲ್ಕು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೇನೆ ನಮ್ಮ ಬಹಳ ಬೇಕಾದ ಚಂದ್ರು ಅವರ ಆತ್ಮೀಯ ಸ್ನೇಹಿತರುಗಳು ಕೂಡ ಅವರು ಶುಭ ಹಾರೈಸಕ್ಕೆ ಬಂದಿದ್ದಾರೆ.
ಅದಕ್ಕೂ ಮುಂಚೆ ಕೆ ಎಸ್ ಆಫೀಸರ್.
ಮಂಜುನಾಥ್ ಸಾರ್ ಅವರು ಅವರು ಬಹಳ ಸುದೀರ್ಘವಾಗಿ ಅದ್ಭುತವಾಗಿ ಕನ್ನಡದಲ್ಲಿ ಮಾತಾಡ್ತಾರೆ. ಹಾಗಾಗಿ ಅವರು ಕೂಡ ಆಶೀರ್ವಾದ ಮಾಡಬೇಕು ಚಂದ್ರು ಸಾರ್ಗೆ ಅಂತ ಕೇಳ್ಕೊಂಡು ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಕೋರ್ತೀನಿ. Thank you.
ಹಾಗಾಗಿನೇ ಈ ಥರ ಸಂಘಟನೆಗಳು ಉಟ್ಕೊಳ್ಬೇಕಾಗುತ್ತೆ, ಹೋರಾಟ ನಡಿಬೇಕಾಗುತ್ತೆ. ಹಿಂಗೆಲ್ಲ ಬೇಡ ಸರ್, ನಾವೆಲ್ಲ ಒಳ್ಳೊಳ್ಳೆ ಸಿನಿಮಾ ಮಾಡೋಣ, ನೀವು ಇರಬೇಕು, ನಾವು ಇರಬೇಕು, ಇವರು ಇರಬೇಕು. ಇದು ಸಖತ್ತಾಗಿರೋ ಫೀಲ್ಡ್ ಸರ್, ಇದು ಬ್ಯೂಟಿಫುಲ್ ಫೀಲ್ಡ್ ಇದು. ಇಲ್ಲಿ ಎಂಜಾಯ್ ಮಾಡ್ಕೊಂಡು ಸಿನಿಮಾಗಳು ಮಾಡೋಣ, ನೀವು ಎಂಜಾಯ್ ಮಾಡ್ಕೊಂಡ್ರೆ ಕ್ರಿಟಿಕ್ಸ್ ಮಾಡಿ ಕರೀರಿ, ನಮ್ಮನ್ನು ಕರೆದು ಕೂರಿಸ್ಕೊಳ್ಳಿ. ಚಂದ್ರು ನಿನ್ ಕಬ್ಜಾ ಮಾಡಿದೆ, ಯಾಕೆ ಮಾಡಿದೆ ಇದನ್ನ ಹೇಳು ನೋಡೋಣ, ಕತೆ ಯಾಕೆ ಮಾಡ್ಕೊಂಡಿಲ್ಲ ಸರ್ ಕೇಳಿ ಸರ್. ನಾನು ಹೇಳ್ತೀನಿ, ನಾನು ಪ್ರಾಬ್ಲಮ್ ಹೇಳ್ತೀನಿ. ಹೌದಾ ಸರ್, ನೀವು ಹೇಳಿದ ಪಾಯಿಂಟ್ ತಗೊಳ್ತೀನಿ, ಏ ಇದು ಚೆನ್ನಾಗಿ ಮಾಡಿದೆ ಅಂತೇಳಿ ಬೆನ್ ತಟ್ಬಿಡಿ, ಅವಾಗ ಹೌದಾ ಅಂತೇಳಿ ಅದನ್ನ ಮತ್ತೆ ಆ್ಯಡ್ ಮಾಡ್ಕೊಳ್ತೀನಿ. ಈ ಥರ ಹೋಗೋಣ. ಈ ಸಂದರ್ಭದಲ್ಲಿ ನಾನು ಅದನ್ನು ಹೇಳಬೇಕಿತ್ತು, ಹೇಳಿದ್ದೀನಿ. ನನಗೆ ಯಾವಾಗಲೂ ನೀವು ಓಲೈಸಕ್ಕೆ ಬರಲ್ಲ, ನನಗೆ ನೀವು ಶಕ್ತಿ ಇದ್ದಿದ್ರಿಂದನೇ ಚಂದ್ರು ಇಲ್ಲಿವರೆಗೂ ಇರೋದು. ಯಾಕೆಂತಂದ್ರೆ ನಿಮಗೆ ಗೊತ್ತು ಆನೆಸ್ಟಿ ಏನು ಅಂತ, ಮಾತಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ನೀವು ಅದನ್ನು ಯಾರು ಏನು ಹೇಳಿದ್ರು ಅದನ್ನು ಪರಿಗಣನೆಗೆ ತಗೊಳ್ಳದೆ ನನಗೆ ಶಕ್ತಿಯಾಗಿ ನಿಂತು ಚಂದ್ರುನ ಸರ್ ತಮಾಷೆ ಅಲ್ಲ ಸರ್, ಒಂದು ಸಿನಿಮಾ ಮಾಡೋಕ್ಕಾಗದೆ ಇಂಡಸ್ಟ್ರಿ ಬಿದ್ದೋಯ್ತು ಅಂತಕ್ಕಂಥ ಟೈಮಲ್ಲಿ ಐದು ಸಿನಿಮಾ ಮಾಡ್ತೀನಿ ಅಂತ ಬಂದಿರತಕ್ಕಂಥ ನಾನು ಅಲ್ವಾ ಸರ್. ನನಗೆ ನೀವು ಶಕ್ತಿ ಬೇಕು, ನಿಮ್ಮ ಪ್ರೀತಿ ಬೇಕು, ನಿಮ್ಮ ಆಶೀರ್ವಾದ ಬೇಕು. ಈ ಯಾರು ತಂದೆ ತಾಯಿ ಇಲ್ದಿರೋ ಅಕೌಂಟ್ಗಳಿಂದ ಕಮೆಂಟ್ ಹಾಕ್ತಾರೆ ಅವ್ರ ಬಗ್ಗೆ ನೀವೇ ಕಡಿವಾಣ ಹಾಕ್ಬೇಕು. ಪಟ್ಟಂತ ಡಿಲೀಟ್ ಕೊಡಿ ಸರ್, ನೀವೇ ಕೊಡಿ ಸರ್. ನಿಮ್ಮ ಚಾನಲಿಂದ ಒಂದು ಕೆಟ್ಟದಾಗ ಆ ಥರ ಬಂದಿದೆ, ನೀವೇ ಹುಡುಕಿ, ಅಪ್ಪ ಅಮ್ಮ ಇಲ್ಲ ಅಂತ ತಕ್ಷಣ ಡಿಲೀಟ್ ಮಾಡಿ. ಯಾಕೆ ಗೊತ್ತಾ, ನಿಮ್ಮ ಚಾನಲ್ಗೂ ಕೆಟ್ಟ ಹೆಸರೇ ಅದು. ಕರೆಕ್ಟಾಗಿದೆಯಾ ಒಂದು ಪೇಜ್ ಬರೀಲಿ ಅವನು, ಓದ್ಕೊಂಡು ತಿದ್ಕೊಳ್ಳೋಣ ಎಲ್ಲರೂ. ನೀವು ಅಯ್ಯ ವಾವ್ ಅಂತ ತಿದ್ಕೊಳ್ಳಿ, ನಾನು ತಿದ್ಕೋತೀನಿ. ಇದನ್ನ ನಿಮ್ಮಿಂದನೇ ಶುರುವಾಗಬೇಕು ಈ ಹೋರಾಟ. ಇದು ಇದು ಸರ್, ಇದು ಹಣಕಾಸುಗೋಸ್ಕರ ನಡೀತಾ ಇದೆ. ನನಗೆ ಗೊತ್ತಲ್ಲ ಸರ್, ನನಗೆ ಫೋನ್ ಬಂದಿದೆ, ಫಟ್ ಅಂತ ಬೀಳುತ್ತೆ ಸರ್, ನೂರು ಕಮೆಂಟ್ ಬೀಳುತ್ತೆ. ಆ ನೂರು ಕಮೆಂಟ್ ನೋಡಿದವ್ರು ಏನಾಗ್ತಾರೆ ಗೊತ್ತಾ ಸರ್, ಓ ಹೌದೇನೋ ಅಂತ ಮೈಂಡ್ ಸೆಟ್ ಆಗ್ತಾರೆ, ಅದ್ರ ಮೇಲೇನೇ ಟ್ರಾವೆಲ್ ಆಗ್ತಾರೆ. ಹೋಯ್ತಲ್ವಾ ಸರ್ ಒಂದು ಸಿನಿಮಾ, ಯಾರ್ದಾಗಿದ್ರೆ ಏನಲ್ವಾ. ಹಾಗಾಗಿ ನಿಮ್ಮಿಂದನೂ ಒಂದು ಹೋರಾಟದ ಅಗತ್ಯತೆ, ನಮ್ಮ ಯೂಟ್ಯೂಬ್ನ ಎಲ್ಲ ಸ್ನೇಹಿತರಲ್ಲೂ ಕೂಡ ಒಂದು ಹೋರಾಟ ಮಾಡಬೇಕಾದ ಅಗತ್ಯತೆ ಇದೆ.
ಈ ಸಂದರ್ಭದಲ್ಲಿ ನನ್ನ ಜನ್ಮದಿನದ ಶುಭಾಶಯಗಳನ್ನು ಕೋರೋದಕ್ಕೆ ಬಂದಿರತಕ್ಕಂತಹ ತಮ್ಮೆಲ್ರಿಗೂ ನನ್ನ ಸಾಷ್ಟಾಂಗ ವಂದನೆಗಳು ನಮಸ್ತಾ, ನನ್ನ ಮಾಧ್ಯಮ ಮಿತ್ರರು, ಹಿರಿಯರು, ನಾಗೇಶ್ ಅಣ್ಣ ಇರ್ಬೋದು, ನಮ್ಮ ಅನು ಅಣ್ಣ ಇರ್ಬೋದು, ನಮ್ಮ ಜಗದೀಶ್ ಅಣ್ಣ ಇರ್ಬೋದು, ಯಾವಾಗಲೂ ವೆಂಕಟೇಶ್ ಅಣ್ಣ, ವಾಸಣ್ಣ, ಯಾವಾಗಲೂ ನನಗೊಂಥರ ಅವ್ರು ಬರ್ತಾರೆ ಅಂದರೆ ಒಂದು ಸಂತೋಷ ಆಗುತ್ತೆ ಸರ್. ಸೊ ಹಾಗಾಗಿ ನಿಮ್ಮಗಳ ಪ್ರೀತಿ ಸದಾ ಇರಲಿ. ಚಂದ್ರು ಐದು ಸಿನಿಮಾಗಳನ್ನು ಆದಷ್ಟು ಬೇಗನೆ ಮುಗಿಸೋದಕ್ಕೆ ಶಕ್ತಿ ಕೊಡಿ. ಮತ್ತು ನಿಮಗೋಸ್ಕರವಾಗಿ ಒಂದು ಎರಡು ನಿಮಿಷದಲ್ಲಿ ನನ್ನ ಗುರುಗಳು ಅವ್ರ ಜೊತೆಲ್ಲ ಕೆಲಸ ಮಾಡಿದ್ದೀನಿ, ಒಂದು ಸ್ಪೆಷಲಾಗಿ ಒಂದೆರಡು ಮ್ಯಾಜಿಕ್ ಶೋ ಮಾಡ್ತಾರೆ ನಿಮಗೋಸ್ಕರವಾಗಿ ಒಂದು ಎರಡೇ ನಿಮಿಷದಲ್ಲಿ ಗುರುಗಳು.
ಯಾಕೆಂದ್ರೆ ಅವರು ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು ಮಂಜುನಾಥ್ ಅವರು.
Thank you. ಇಲ್ಲಿ ಬಂದ್ಬಿಡಿ ಗುರುಗಳು.
ಇಲ್ಲ, ಇಲ್ಲೇ ಇಲ್ಲೇ ಮತ್ತೆ ನೀವು ನೋಡ್ಬೋದು.